ಮಾಡಿ ನಾವೆಲ್ಲ ನಾವೆಲ್ಲೂಸ್ಬಿಡ್ರಿ ನಮ್ಮ ರಾಜ್ಯ ಕಾಕ್ಷರ ಮನೆಯ ಪರಿಗಾಲ ಒಂದು ಚೂರು ಅಂದಾನ ಕೊಡಲಿಲ್ಲ ಒಬ್ಬರು ಎಂ ಪಿಗಳು ಧ್ವನಿ ಎತ್ತಲಿಲ್ಲ ಆಮೇಲೆ ನೀರಾವರಿಗೆ ಅವರೇ ಬಜೆಟ್ ಅಲ್ಲಿ ಎರಡು ಐದು ಸಾವಿರದ ಕೋಟಿ ಕೊಡ್ತೀರಂತ ಅಂತ ಮಾಡಿದ್ವಿ ಬಿಜೆಪಿ ಗೌರ್ಮೆಂಟ್ ಒಂದು ರೂಪಾಯಿ ರಿಲೀಸ್ ಆಗ್ತದೆ ಬೇರೆ ಬೇರೆ ಅನೇಕ ಯೋಜನೆಗಳಲ್ಲಿ ಕರ್ನಾಟಕಕ್ಕೆ ಯಾವುದು ತೋರ್ಸಿಲ್ಲ ನಾವು ಹೋದ ನಾವು ಕಾದವ ಇದನ್ನೇ ಇಲ್ಲ ನಾವು ಒಂದು ಧ್ವನಿ ಎತ್ತೇಬೇಕು ಈ ಕಾಪಾಡಬೇಕು ಕಾಪಾಡಲಿಕ್ಕೆ ಎಲ್ಲ ಅನೇಕ ವಿಚಾರಗಳಿದೆ ನಾನು ಮುಖ್ಯಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ವಿಚಾರ ಪ್ರಶ್ನೆ ಮಾಡ್ತಾರೆ ಬಂದ್ರೆ ಏನ್ ಬೇಕವ್ರು ಕುಡಿಸ್ಕೋದಾಗಿತ್ತು ಅವರು ಬೊಮ್ಮಾಯಿ ನಮ್ ಸರ್ಕಾರ ನಮ್ಮದು ಈಗ ಸರ್ಕಾರ ಬಂದಿದೆ ಅಷ್ಟೇ ಸರ್ಕಾರದಲ್ಲೇ ಏನ್ ನಮ್ಗೆ ಆಡ್ ಆಯ್ತು ಅದನ್ನು ಹೇಳಿ ಏನ್ ಮಾತು ಕೊಟ್ಟಿದ್ರು ಆ ಮಾತು ಇಂಪ್ಲಿಮೆಂಟ್ ಆಯ್ತಾ ಸೀತಾರಾಮ್ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅಲ್ಲಿ ಏನ್ ಏನು ಏನ್ ಶೇರ್ ಬರ್ಬೇಕು ಅದ್ರ ಹೇಳಿ ಮನಮೋಹನ್ ಸಿಂಗ್ ಆಯ್ತು ಮನಮೋಹನ್ ಸಿಂಗ್ ಆಯ್ತು ಪಾಪ ಮನೇಲಿ ಮನಮೋಹನ್ ಸಿಂಗ್ ಸರ್ಕಾರ ಒಂಟಾಯ್ತು ನಿಮ್ ಸರ್ಕಾರ ಬಂದಲ್ಲ ನಿಮ್ ಸರ್ಕಾರದ ಎಲ್ರಿ ನಾವು ಕೊಟ್ಟಿದ್ದೀವಿ ದುಡ್ಡು ಎಲ್ಲ ರೈತರಿಗೆ ಎರಡೆರಡು ಸಾವಿರ ರೂಪಾಯಿ ಅವ್ರ ಅಕೌಂಟ್ ಹಾಕಿದೀವಿ ನೀವ್ರಿಗೆ ಎಂಟ್ನೂರು ಕೋಟಿ ರೂಪಾಯಿ ನೆನ್ನೆ ತಾನೇ ಬಜೆಟ್ ಅನ್ನ ಮಾತಾಡಿದ್ದೀವಿ ಎಂಟುನೂರು ಕೋಟಿ ರೂಪಾಯಿ ಎಲ್ಲ ಡಿ ಸಿ ಎಲ್ ಅಕೌಂಟ್ಗಳಿಗೆ ಓರ್ವೆಲ್ಲ ಇದರಲ್ಲಿ ಕುರಿಬೇಕು ಎಲ್ಲರೂ ಕೂಡ ಹೇಳಿದ್ದೀವಿ ಕುಡಿಯೋ ನೀರಿಗೆ ಏನೋ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಈಗ ನಾನು ಆಲ್ ಕೂಡ ಕುಡಿಯೋ ನೀರು ಬಂದಿದ್ದೇ ಮೀಟಿಂಗ್ ಮಾಡ್ಕೊಂಡು ಬಂದಿದ್ದೀನಿ